Hello everyone, welcome to Shashi cooking. ಇವತ್ತಿನ ರೆಸಿಪಿ palak paratha ನೋಡ್ರಿ. ಈ palak paratha ನೀವು ಎಂದೂ ತಿಂದಿರೋಂಗಿಲ್ಲ ಮತ್ತು ಯಾರು ಮಾಡಿ ತೋರ್ಸೋಂಗಿಲ್ಲ, ಅಷ್ಟು ಡಿಫ್ರೆಂಟ್ ಆಗೈತಿ. ಮತ್ತು ಯಾರ ಪಾಲಕ್ ತಿನ್ನೋಂಗಿಲ್ಲ ಅಂತಾರಲ್ಲ, ಅದನ್ನ ಈ ರೀತಿ ಮಾಡಿಕೊಟ್ಬಿಟ್ರೆ ನೀವು ದಿನ palak paratha ಮಾಡಿಕೊಟ್ರು ಅವ್ರಿಗೆ ಬೇಜಾರಾಗೋಲ್ಲ. ಮತ್ತು ಆಫೀಸಿಗೆ ಸ್ಕೂಲಿಗಂತೂ ಭಾಳ ಈಸಿ ಮಾಡೋದು ನೋಡ್ರಿ. ಬಡ ಬಡನ ಆಕೈತಿ. ಮತ್ತು ಇದಕ್ಕೆ ಆತು ಪಲ್ಯ ಚಟ್ನಿ ಅದು ಏನು ಹಾಕ್ಲಿಕ್ಕಿಲ್ಲ ಅಂದರೂ ಬರೀ ಒಂದು ಸಾಸ್ ಇದ್ರೆ ಸಾಕ್ರಿ, ಹಚ್ಕೊಂಡು ತಿಂದುಬಿಡ್ತಾರೆ ಮಕ್ಕಳದು. ನೋಡ್ರಿ, ಈ ರೀತಿ ನಾನು ಹೊಸ ಟೈಪ್ ಮಾಡಿ ತೋರ್ಸಾತೀನಿ. ಮತ್ತು ಯಾರೆಲ್ಲ ಶಶಿ ಕುಕಿಂಗ್ ಚಾನಲ್ಗೆ ಹೊಸದಾಗಿ ನೋಡಾಕಂದ್ರಲ್ಲ, ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿರಿ. ಅದ್ರ ಮಾಜುಕ್ಕ ಬೆಲ್ ಅಂತ ಇರ್ತೈತೆ, ಅದನ್ನ ಒತ್ತಿದ್ರೆ ನಾನು video ಮಾಡಿದ್ದು ಫಸ್ಟ್ ನೋಟಿಫಿಕೇಷನ್ ಫಸ್ಟ್ ನಿಮ್ಗೆ ಬರ್ತೈತೆ ನೋಡಿರಿ. ಈಗ ನೋಡಿರಿ, ನಾನು ಒಂದು ದೊಡ್ಡ ಕಟ್ಟು ಪಾಲಕ್ ಒಳಗೆ ಒಂದು ಅರ್ಧ ಕಟ್ಟಷ್ಟು ತೊಗೊಂಡೇನಿ. ಆ ಎಲಿನೆಲ್ಲ ಸ್ವಚ್ಛ ತೊಳೆದು ಅದ್ರೊಳಗೆ ಹುಲ್ಲು ಕಡ್ಡಿ ಅದು ಇರ್ತೈತಲ್ಲ, ಅದನ್ನೆಲ್ಲ ತಕ್ಕೊಂಡು ಅದ್ರೊಳಗೆ ಕರೆ ಕರೆ ಚಿಕ್ಕಿಗತೆ ಇರ್ತೈತಿ, ಅದನ್ನು ತೊಳೆದು ಈ ರೀತಿ ಒಂದು ಅರ್ಬಿ ತೊಗೊಂಡು ಒರೆಸ್ಕೊಂಡು ತೊಗೊಂಡ್ಬಂದೀನಿ ನಾನು. ಇದನ್ನೀಗ ಏನು ಮಾಡೋದು ಅಂಥೇಳಿ ನೋಡ್ಕೊಂಬಂದ್ಬಿಡೋಣ ಬರ್ರಿ. ನಾನು ಗ್ಯಾಸಿನ ಮ್ಯಾಗ ಒಂದು ಡಬ್ರಿ ಒಳಗೆ ನೀರು ಕುದಿಯಾಕಿಟ್ಟಿದ್ದೆ, ಅದು ಕುದಿ ಹತ್ತೈತೆ ನೋಡ್ರಿ. ಈಗ ಪಾಲಕ್ ಸೊಪ್ಪು ತೊಗೊಂಡಿದ್ವಲ್ಲ ನಾವು, ಅದನ್ನ ಇಷ್ಟೂ ಅದ್ರಾಗ ಹಾಕೊಂಡ್ಬಿಡ್ತೇನೆ. ಹಾಕೊಂಡು ಒಂದು ಐದು ನಿಮಿಷ ಈ ರೀತಿ ಕೈಯಾಡ್ಸ್ಕೋಬೇಕ್ರಿ ಅವನ್ನ. ನೋಡ್ರಿ, ಒಂದು ಐದು ನಿಮಿಷ ಅದು ಪಾಲಕ್ ಸೊಪ್ಪೆಲ್ಲ ಮೆತ್ತಗಾಗೋ ಮಟ. ನಾನು ಇದು ಮೆಣ್ಸಿನ್ಕಾಯಿ ಹಾಕೇನಿ ರೀ. ಇದ್ರೊಳಗೆ ಒಂದು ಖಾರಕ್ಕೆ ಎಷ್ಟು ಬೇಕಲ್ಲ ನಮ್ಗೆ ಒಂದು ನಾಲ್ಕರಿಂದ ಐದು ಮೆಣ್ಸಿನ್ಕಾಯಿ ಹಾಕೇನಿ ನೋಡಿ. ಇದು ಅದನ್ನು ತೋರಿಸೋದು ಸ್ಕಿಪ್ ಆಗಿಬಿಟ್ಟೈತೆ ರೀ. ನೀವು ಅದನ್ನು ಒಂದು ನಿಮ್ಗೆ ಎಷ್ಟು ಖಾರ ಬೇಕಲ್ಲ ಅಷ್ಟು ಹಾಕೋಬೋದು ನೋಡಿರಿ. ಅಂದ್ರೆ ಮೆಣ್ಸಿನ್ಕಾಯಿನೂ ಒಂದಿಟ್ಟು ಮೆತ್ತ ಅದ್ರೊಳಗೆ ಮೆತ್ತಗಾದ್ರೆ ನಾವು ರುಬ್ಕೊಂಡಿದ್ದು ಸಾಫ್ಟಾಗಿ ಬರ್ತೈತಿ ನೋಡ್ರಿ. ಇಷ್ಟು ಮೆತ್ತಗಾಗಿರ್ಬೇಕು ಪಾಲಕ್ ಸೊಪ್ಪು. ಈಗ ಪೂರಾ ತಣ್ಣಗಾಗೈತೆ ರೀ ಇದು ಪಾಲಕ್ ಸೊಪ್ಪು. ಇದನ್ನ ಈಗ ಒಂದು ಮಿಕ್ಸಿ ಜಾರ್ ತೊಗೊಂಡು ಅದ್ರೊಳಗೆ ಹಾಕೊಂಡ್ಬಿಡ್ತೇನೆ ನೋಡ್ರಿ. ಪಾಲಕ್ ಸೊಪ್ಪು ಆರೋಗ್ಯಕ್ಕೆ ಭಾಳ ಒಳ್ಳೇದು ನೋಡ್ರಿ, ಮಕ್ಕಳಿಗಂತೂ ಭಾಳ ಚಲೋ ಇದು. ಈ ಪಾಲಕ್ ಚಪಾತಿ ನಾನು ಒಂದು ಆಗಲೇ ಈಗ video ಮಾಡಿಬಿಟ್ಟೀನಿ. ಯಾರಿಗೆಲ್ಲ ನೋಡ್ಬೇಕು ಅನಿಸ್ತೈತಲ್ಲ ಹೋಗಿ ವಿಸಿಟ್ ಮಾಡಿರಿ ನನ್ನ ಚಾನಲಿಗೆ. ಮತ್ತು ನಾನೀಗ ರುಬ್ಕೊ ಅದು ಕುದಿಸಿಟ್ಟಿದ್ನೆಲ್ಲ ಪಾಲಕ್ ಸೊಪ್ಪು ಅದನ್ನ ಹಾಕೊಂಡೇನಿ. ಒಂದು ಗಡ್ಡಿ ಬೆಳ್ಳುಳ್ಳಿ, ಒಂದು ಅರ್ಧ ಇಂಚಷ್ಟು ಸುಣ್ ಶುಂಠಿ ಹಾಕೊಂಡೇನಿ ನೋಡ್ರಿ. ರುಚಿಗೆ ಒಂದು ಸ್ವಲ್ಪ ಉಪ್ಪು ಹಾಕೊಂಡೇನಿ, ಸಪ್ಪೆ ಸಪ್ಪೆ ಹಾಕ್ಯದ ಅಂತ ಹೇಳಿ. ಆಮೇಲೆ ಹಿಂಗೆ ಹಾಕೋತೀನಿ ಒಂದು ಅರ್ಧ ಸ್ಪೂನಷ್ಟು ಕೊತ್ತಂಬರಿ ಹಾಕೋತೇನೆ ನೋಡ್ರಿ ಇದಕ್ಕೆ. ನಾವೀಗ ಮಾಡಾತಿದ್ದ ಮಸಾಲ ಪರಾಟ ರೀ. ಆಮೇಲೆ ಒಂದು ಎರಡು ಸ್ಪೂನಷ್ಟು ಮೊಸರು ಹಾಕ್ಕೊಂಡ್ರೆ ಅದು ಒಂದು ಸ್ವಲ್ಪ ತಿಕ್ನೆಸ್ ಚಲೋ ಬರ್ತೈತೆ ರೀ. ಪಾಲಕ್ ಸೊಪ್ಪಿಂದ ರಸ ಇರ್ತೈತಲ್ಲ, ಅದು ತಿಕ್ನೆಸ್ ಆಗಿರ್ತೈತೆ ರೀ, ನೀರು ನೀರು ಅನ್ಸೋಂಗಿಲ್ಲ. ಈಗ ನೋಡ್ರಿ, ನಾ ರುಬ್ಕೊಂಬಂದೆ. ಇದನ್ನು ಪೂರ ನುಣ್ಣಗೆ ರುಬ್ಕೊಂಬರ್ಬೇಕ್ರಿ, ಹಿಟ್ಟು ಆದಂಗೆ ಆಗ್ಬೇಕು ನೋಡ್ರಿ ನಮಗಿದು. ಮೆಣ್ಸಿನ್ಕಾಯಿ ನಾವು ಕುದಿಯೋ ನೀರು ಹಾಕಿದ್ರೆ ಅದೂ ಈ ರೀತಿ ನುಣ್ಣಗೆ ಆಕೈತಿ. ಈಗ ಇದನ್ನು ಸೈಡ್ ಇಟ್ಕೊಂಡ್ರಿ ಒಂದು ಬುಟ್ಟಿ ತೊಗೋತೀನಿ. ಅದಕ್ಕೆ ನಾನೀಗ ಹಿಟ್ಟು ಹಾಕೋತೇನೆ ನೋಡ್ರಿ. ನಾನೀಗ ಒಂದು ಬೌಲಷ್ಟು ಗೋಧಿ ಹಿಟ್ಟು ಹಾಕೋತೀನಿ. ಒಂದು ಬೌಲಿಗೆ ಸ್ವಲ್ಪ ಕಡಿಮೆ ಐತೆ ನೋಡ್ರಿ. ಒಂದು ಅರ್ಧ ಬೌಲಷ್ಟು ಮೈದಾ ಹಿಟ್ಟು ಹಾಕೋತೀನಿ.
ನೀವು ಬೇಕಂದ್ರೆ ಎರಡೂ ಗೋ ಮೈದಾ ಹಿಟ್ಟು ಇಷ್ಟ ಇಲ್ಲ ಅಂದ್ರೆ ಗೋಧಿ ಹಿಟ್ಟನ್ನ ಹಾಕೋಬೋದು ರೀ, ನಿಮ್ಗೆ ಎಷ್ಟು ಬೇಕಷ್ಟು. ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಡೇನಿ. ಫಸ್ಟಿಗೆ ಅದ್ರಾಗ ಹಾಕೊಂಡಿದ್ನೆಲ್ಲ ಸ್ವಲ್ಪ ಹಾಕೋರಿ ಹಿಟ್ಟಿಗೆ. ಆಮೇಲೆ ಒಂದು ದೊಡ್ಡ ಸ್ಪೂನ್ಲೆ ಎಣ್ಣೆ ಹಾಕೊಂಡೇನಿ. ಈಗ ರುಬ್ಬಿಟ್ಟಿದ್ವಲ್ಲ ಪಾಲಕ್ ಸೊಪ್ಪಿಂದ ಅದನ್ನಿಷ್ಟನ್ನು ಹಾಕೊಂಡ್ಬಿಡ್ತೇನೆ ನೋಡ್ರಿ ಇದು ಹಿಟ್ಟಿಗೆ. ಇದಿಷ್ಟು ಹಾಕೊಂಡೇನ್ರಿ, ಮತ್ತು ನೀರೇನು ಹಾಕೊಂಗಿಲ್ಲ ನಾನು. ಈಗ ಪಾಲಕ್ ಸೊಪ್ಪು ರುಬ್ಬಿದ್ವಲ್ಲ ಮಿಕ್ಸಿ ಜಾರ್ ಒಳಗೆ, ಅದ್ರೊಳಗೆ ಒಂದು ಸ್ವಲ್ಪ ನೀರು ಕ ಹಾಕೊಂಡು ಕೈ ಆಡ್ಸ್ಕೊಂಡು ಹಾಕೋತೇನಿ. ಇದಿಷ್ಟರೊಳಗೆ ನಾವು ಹಿಟ್ಟು ಕಲಸ್ಬೇಕ್ರಿ, ನೀರು ಹಾಕೊಳಕ್ಕೆ ಹೋಗ್ಬೇಡ್ರಿ. ನೀರು ಹಾಕಿದ್ರೆ ಇನ್ನೂ ಮೆತ್ತಗಾಗ್ಬಿಡ್ತೈತಿ ಹಿಟ್ಟು. ಬಹುಶಃ ನೀವು ಭಾಳ ಹಿಟ್ಟು ತೊಗೊಂಡಿದ್ವಿ ಸಾಲಿಲ್ಲ ಅಂದ್ರೆ ಒಂದು ಸ್ವಲ್ಪ ಹಾಕೋಬೋದು ಮ್ಯಾಲೆ ನೀರು. ನನಗೆ ಇದಿಷ್ಟ ಕರೆಕ್ಟ್ ಆಯ್ತು. ಇದ್ರೊಳಗೆ ಇದ್ರಾಗ ನಾದ್ಕೊಂಡೆ ನೋಡ್ರಿ ನಾ. ನೋಡ್ರಿ ಭಾಳ ಮೆತ್ತಗೂ ಅಲ್ಲ ಗಟ್ಟಿನೂ ಅಲ್ಲ, ಒಂದು ಸಾಫ್ಟಾಗಿ ನಾದ್ಕೋಬೇಕ್ರಿ ಹಿಟ್ಟು. ಇದಕ್ಕೊಂದು ಸ್ವಲ್ಪ ಮ್ಯಾಲೆ ಎಣ್ಣೆ ಹಾಕ್ಕೊಂಡು ಒಂದು ಸ್ವಲ್ಪ ಮಿದ್ಕೊಂಡು ಇಟ್ಕೊಂಡ್ಬಿಡ್ತೇನೆ ರೀ. ಅರ್ಧ ತಾಸು ಅಥವಾ ಹತ್ತು ನಿಮಿಷ ಒಂದು ಇಪ್ಪತ್ತು ನಿಮಿಷ ನೆನೆಸಿಡ್ಬೇಕ್ರಿ ಹಿಟ್ಟಿದ್ನ. ನೋಡ್ರಿ ಇದು ರೀತಿ ಎಷ್ಟು ನೋಡಾಕನ ಎಷ್ಟು ಚಂದ ಕಾಣತೈತಲ್ಲ, ಮೆತ್ತಗೆ ಸಾಫ್ಟಾಗೈತಿ ಹಿಟ್ಟು. ಮೂವತ್ತು ನಿಮಿಷ ಕ್ಲೋಸ್ ಮಾಡಿ ಇಟ್ಟೇನೆ ನೋಡ್ರಿ. ಈಗ ಮೂವತ್ತು ನಿಮಿಷ ಆದ್ಮ್ಯಾಗ ತೋರಿಸ್ತೀನಿ ನಿಮ್ಗೆ. ನೋಡ್ರಿ ಇನ್ನೂ ಸಾಫ್ಟಾಗಿರ್ತೈತಿ ಇನ್ನೂ ಒಂದು ಮೂವತ್ತು ನಿಮಿಷ ನೆನೆಸಿದ್ರದಿಂದ. ಈಗಿನ ಹಿಟ್ಟನ್ನ ಮಿದ್ಕೊಂಬಿಡೋಣ್ರಿ. ಭಾಳ ಒತ್ತಿ ಮಿದ್ಕೊಳಕ್ಕೆ ಹೋಗ್ಬೇಡ್ರಿ, ಹಂಗೆ ಒಂದು ಸ್ವಲ್ಪ ಇದು ಉಳ್ಳಿ ಹರಿಬೇಕಲ್ಲ, ಹಂಗಾಗಿ ಒಂದು ಸ್ವಲ್ಪ ಮಿದ್ಕೊಂಡ್ಬಿಡ್ತೀನಿ. ಈಗ ಈ ರೀತಿ ರೋಲ್ ಮಾಡ್ಕೊಂಡು ನಮ್ಗೆ ಎಷ್ಟು ದೊಡ್ಡದು ಅಥವಾ ಸಣ್ಣದು ಉಳ್ಳಿ ಯಾವ ರೀತಿ ಬೇಕಲ್ಲ ಆ ರೀತಿ ಮಾಡ್ಕೋಬೋದು ರೀ. ನೋಡ್ರಿ ಈಗ ನಾಲ್ಕು ನಾನು ಒಂದು ಐದು ಉಳ್ಳಿ ಆದ್ವಿ ಇದ್ರೊಳಗೆ. ಈಗ ಒಂದು ಉಳ್ಳಿ ತೊಗೊಂಡು ಎಣ್ಣೆ ಹಚ್ಚಿ ಈ ರೀತಿ ಲಟ್ಟಿಸ್ಕೋತೀನಿ. ಚಪಾತಿ ಲಟ್ಟಿಸ್ತೇವಲ್ಲ ಸೇಮ್ ಅದೇ ರೀತಿನ ಲಟ್ಟಿಸ್ಕೋಬೇಕ್ರಿ ತೆಳುವಾಗಿ. ಮತ್ತು ಈಗ ನಾವು ಮಾಡಾತಿದ್ದ video T V, tab, mobile, computer ಇದ್ರಾಗೆಲ್ಲ ಬರ್ತೈತೆ ನಾವು video ಮಾಡಿದ್ದೆ. ನೀವು ಯಾವುದರಿಂದ ನೋಡಾತ್ರಿ ಮತ್ತು ಯಾವ ಊರಿಂದ ನೋಡಾತ್ರಿ ಅನ್ನೋದು ಕಮೆಂಟ್ ಮಾಡಿರಿ. video ಇಷ್ಟ ಆದರೆ ಒಂದು ಲೈಕ್ ಶೇರ್ ಮಾಡೋದು ಮಾತ್ರ ಮರಿಬೇಡ್ರಿ. ನೋಡಿರಿ ಎಣ್ಣೆ ಹಚ್ಚಿ ಹಚ್ಚಿ ಒಂದು ಸ್ವಲ್ಪ ಹಿಟ್ಟು ಹಚ್ಚಾಕೆ ಹೋಗ್ಬೇಡ್ರಿ. ಎಣ್ಣೆ ಹಚ್ಚಿ ಹಚ್ಚಿ ಈ ರೀತಿ ತೆಳುವಾಗಿ ಲಟ್ಟಿಸ್ಕೊರಿ. ನೋಡಿರಿ ನಾ ಈಗ ತೆಳ್ಳಗೆ ಲಟ್ಟಿಸ್ಕೊಂಬಂದ್ನೆಲ್ಲ, ಈ ರೀತಿ ಲಟ್ಟಿಸ್ಕೋಬೇಕ್ರಿ. ಈಗ ನಾನು ಕೊರಿಯೋದು ಚಾಕು ಅಥವಾ ಈ ರೀತಿ ಕಟರ್ ಇದ್ರೆ ತೊಗೊಂಡು ನಾವೀಗ ಫಸ್ಟಿಗೆ ಪ್ಲಸ್ ಮಾರ್ಕಂಗೆ ಹಾಕೋಬೇಕು ನೋಡ್ರಿ. ನಾಲ್ಕು ಕಡೆ ಚಕ್ ಕಟ್ ಕಟ್ ಮಾಡ್ಕೊಂಡು ಆಮೇಲೆ ಅದ್ರೊಳಗೆ ಸೆಂಟ್ರ್ ಸೆಂಟ್ರ್ ಈ ರೀತಿ ಕಟ್ ಮಾಡ್ಕೋಬೇಕಾಕೈತಿ. ನಾವು ಸುತ್ತಾರ್ಲು ಈ ರೀತಿ ನಾ ಗ್ಯಾಪ್ ಬಿಟ್ಟು ಬಿಟ್ಟು ಮಾಡತ್ತೀನಲ್ಲ ಸೇಮ್ ಅದೇ ರೀತಿ ಕಟ್ ಮಾಡ್ಕೊಂಡು ಅದ್ರ ಮ್ಯಾಲೆ ಈ ರೀತಿ ಎಣ್ಣೆ ಹಚ್ಕೋರಿ. ಆಮೇಲೆ ಒಂದು ಸ್ವಲ್ಪ ಮೈದಾ ಹಿಟ್ಟು ಈ ರೀತಿ ಉದುರ್ಸ್ಕೋರಿ. ಅಂದ್ರೆ ನಮಗೆ ಇವು ಪದ್ರ ಪದರಾಗಿ ಪರೋಟ ಚಲೋ ಬರ್ತಾವ್ರಿ. ನೋಡ್ರಿ ಈಗ ನಾ ಮಡ್ಚಾತೀನಲ್ಲ ಸೇಮ್ ಒಂದ್ರ ಮ್ಯಾಂಗ ಒಂದು ಪದ್ರ ಹಾಕ್ಕೊಂತ ಹೋಗ್ಬೇಕ್ರಿ ಅವನ್ನ. ಒಳಗೆ ನಮಗೆ ಮ್ಯಾಗ ಅದು ಗೊತ್ತಾಗ್ಲಿಕ್ರೂ ಒಳಗೆ ನಾವು ಹಿಂಗೆ ಕರ್ ಈ ರೀತಿ ಚ ಪರಾಟ ಮಾಡಿದ್ಮ್ಯಾಗ ಹರಿದ್ವಿ ಅಂದ್ರೆ ಅಷ್ಟು ಚಲೋ ಪದ್ರ ಪದರಾಗಿ ಬಿಚ್ಚುತ್ತಾವೆ ನೋಡ್ರಿ ಅವು ಈ ರೀತಿ ಮಾಡೋದ್ರಿಂದ.
ಈಗ ನೋಡ್ರಿ, ಇದನ್ನು ಒಂದು ಸ್ವಲ್ಪ ಎಣ್ಣೆ ಹಚ್ಕೊಂಡು ಹಂಗೆ ಲಟ್ಟಿಸ್ಕೊಂಡ್ಬಿಡ್ತೇನೆ ರೀ. ಭಾಳ ದೊಡ್ಡದಿಲ್ಲ, ಸ್ವಲ್ಪ ಸಣ್ಣದು. ನಾವು ಪೂರಿ ಲಟ್ಟಿಸ್ತೇವಲ್ಲ ಅದಕ್ಕಿಂತ ಸ್ವಲ್ಪ ದೊಡ್ಡದ ಲಟ್ಟಿಸ್ಕೊತೇನೆ ನೋಡ್ರಿ. ಜೋರಾಗಿ ಗಟ್ಟಿ ಹತ್ತಿಕೆ ಲಟ್ಸಕ್ಕೆ ಹೋಗ್ಬೇಡ್ರಿ, ಮ್ಯಾಲ ಮ್ಯಾಲಿಂದ ಒಂದು ಸ್ವಲ್ಪ ಸ್ವಲ್ಪ ಲಟ್ಟಿಸ್ಕೋಬೇಕ್ರಿ. ನಂಗೆ ಲಟ್ಸಾತೇನಲ್ಲ ಸೇಮ್ ಇದೇ ರೀತಿನ. ಇದಿಷ್ಟ ರೆಡಿ ಆತ್ರಿ. ಈಗ ಗ್ಯಾಸಿನ ಮ್ಯಾಗ ಹಂಚು ಕಾಯಕ್ಕೆ ಇಟ್ಟಿದ್ದೆ, ಅದ್ರೊಳಗೆ ಹಾಕ್ತೇನೆ ನೋಡ್ರಿ. ಬೇಯಿಸ್ಬಿಡೋಣ ಅವನ್ನ. ಗ್ಯಾಸಿನ ಮೇಲೆ ದೋಸೆ ಹಂಚು ಕಾಯಕ್ಕೆ ಇಟ್ಟಿದ್ದೆ, ಅದಕ್ಕೊಂದು ಸ್ವಲ್ಪ ಎಣ್ಣೆ ಹಚ್ಕೊಂಡ್ಬಿಡ್ತೇನೆ ಫಸ್ಟಿಗೆ. ಈಗ ಪರೋಟ ಲಟ್ಟಿಸಿಟ್ಕೊಂಡಿದ್ವಲ್ಲ ಅದನ್ನು ಹಾಕೋತೇನೆ ನೋಡ್ರಿ. ಭಾರಿ ಮಸ್ತ್ ರುಚಿಯಾಗಿದ್ದು ರೀ ಪರೋಟ. ಯಾರು ತಿನ್ನೋಂಗಿಲ್ಲ ಅಂತಾರಲ್ಲ ಅವ್ರಂತರೂ ಎಷ್ಟು ಹೇಳಿಸ್ಕೊಂಡು ಹೇಳಿಸ್ಕೊಂಡು ಮಾಡಿಸ್ಕೊಂಡು ಮಾಡಿಸ್ಕೊಂಡು ತಿಂತಾರೆ ನೋಡ್ರಿ, ಅಷ್ಟು ರುಚಿಯಾಗಿದ್ವು ಇವು. ನೀವು ಬೆಳಗ್ಗೆ ಮಾಡಿ ಸಂಜೆವರೆಗೂ ಇಟ್ರೂ ಹಾಳಾಗೋದಿಲ್ಲ ರೀ, ಅಷ್ಟು ಸಾಫ್ಟಾಗಿ ಅಷ್ಟು ಸ್ಮೂತಾಗಿರ್ತಾವೆ ಇವು. ನೋಡ್ರಿ, ಈ ರೀತಿ ಒಂದು ಸ್ವಲ್ಪ ಕೈಲೇ ಈ ರೀತಿ ಕೈ ಆಡಿಸ್ತಾ ಅವನ್ನ ತಿರ್ಗಿಸ್ಕೊಂಡ್ರೆ ಎಲ್ಲ ಕಡೆ ಚಲೋ ತಂಗ ಬೇಯ್ತೈತ್ರಿ. ಈಗ ಒಂದು ಸೈಡೆ ಬೇಯ್ತ ಇನ್ನೊಂದು ಸೈಡೆ ಹೊಳ್ಸಾಕೊಂಡೇನಿ. ಎರಡು ಸತಿ ಎಣ್ಣೆ ಹಾಕಿ ಬೇಯಿಸ್ಕೊಂಡ್ಬಿಟ್ರೆ ಸಾಕು ನೋಡ್ರಿ ಅವನ್ನ. ಅದು ಪದ್ರ ಪದ್ರ ಆಗಿರ್ತೈತಲ್ಲ, ಒಂದು ಸ್ವಲ್ಪ ಅದನ್ನು ಒತ್ತಿ ಒತ್ತಿ ಬೇಯಿಸ್ಕೋಬೇಕು. ಸಣ್ಣ ಉರಿ ಇಟ್ಕೊಂಡು ಬೇಯಿಸ್ಕೋಬೇಕ್ರಿ. ಇಲ್ಲಾಂದ್ರೆ ನಾವು ಜೋರು ಇಟ್ಟು ಇರು ಇಟ್ಕೊಂಡು ಬೇಯಿಸ್ಕೊಂಡ್ರೆ ಮ್ಯಾಗಿನ ಪದ್ರ ಅಷ್ಟೇ ಬೇಯ್ತಾವ, ಒಳಗಿನ ಪದ್ರ ಬೇಯೋದಿಲ್ಲ ಅವ. ಅದಕ್ಕೆ ಸಣ್ಣ ಉರಿ ಇಟ್ಕೊಂಡು ಈ ರೀತಿ ಬೇಯಿಸ್ಕೋಬೇಕು ನೋಡ್ರಿ. ನೋಡ್ರಿ ಉಬ್ಬಾತವಲ್ಲ, ನೋಡಾತಿರಲ್ಲ ನೀವು, ಅಷ್ಟು ಮಸ್ತಾಗ್ಯಾವ, ಸೂಪರ್ ಆಗ್ಯಾವು. ನೀವು ಒಂದು ಸತಿ ಮಾಡ್ಕೊಂಡು ತಿನ್ನಿರಿ, ಹೆಂಗಾಗ್ಯಾವ ಅಂಥೇಳಿ ಕಮೆಂಟ್ ಮಾಡಿರಿ. ಈಗ ನೋಡಿ ನೋಡ್ತಾನೆ ನೀವು ಮಾಡಬೇಕು ಅನಿಸ್ತೈತೆ ನೋಡ್ರಿ, ಅಷ್ಟು ಚಲೋ ಆಗಿದ್ವಿ ಇವ. ರುಚಿ ಅಂತೂ ಹೇಳಿ ಮಾಡಿಸ್ದಂಗಿದ್ದು ರೀ ಸ್ಕೂಲಿಗೆ ಆಫೀಸಿಗೆ. ನೀವು ಒಂದು ಸತಿ ಈ ರೀತಿ ಮಾ ಆಫೀಸಿಗೆ ಕೊಟ್ಟು ಕಳಿಸ್ಬಿಟ್ರೆ ನಿಮ್ಮ ಮನೆಯೊಳಗೆ ಹಗಲೇ ಮುಗಲೇ ಉಣ್ಣ ಮಾಡಿ ಕಟ್ಟಂತಾರೆ ನೋಡ್ರಿ, ಅಷ್ಟು ಸಾಫ್ಟಾಗಿರ್ತಾವೆ. ನೀವು ಅವ್ರು ಬೆಳಗ್ಗೆ ಒಯ್ದಿದ್ದು ಮಧ್ಯಾಹ್ನ ಮಟಾನು ನೋಡ್ರಿ. ಮೂರು ತೋರ್ಸಾತೇನಿಲ್ಲ ನಾನು, ಈಗ ಇಷ್ಟು ಮಾಡೋ ಮಟಾನು ಇವು ಹಂಗೆ ಇದ್ದು ನೋಡ್ರಿ, ಇವು ಸಾಫ್ಟಾಗಿ ನೋಡ್ರಿ. ಒಳಗೆಲ್ಲ ಪದ್ರ ಪದ್ರ ಕಾಣಿಸ್ತಾವ. ಮೂರು ತೋರ್ಸಾತೇನಿಲ್ಲ ನಿಮಗೆ. ನಾವು ಎಷ್ಟು ಪದ್ರ ಹಾಕಿದ್ವಲ್ಲ ಅಷ್ಟು ಪದ್ರ ಪದ್ರ ಆಗಿರ್ತಾವೆ ನೋಡ್ರಿ ಇವು. ಇದೇ ಥರ video ನೋಡ್ರಿ, ಸಪೋರ್ಟ್ ಮಾಡಿರಿ. video ನೋಡೋದಕ್ಕೆ ಎಲ್ಲರಿಗೂ thank you for watching. Subscribe ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ.